ಹರೇ ಶ್ರೀನಿವಾಸ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗ ದಂತಾರಂಗನು ಲಕ್ಷ್ಮಿ ಕಾಂತ ಸರ್ವಾಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಗಾಡಿಕಾರನು ಗರುಡರೂಢ ಗುಣವಂತ ಮಹಾ ಪ್ರೌಢ ಪ್ರತಾಪಿ ಜಗದಿ ಗೂಢದಿಂ ಸಂಚರಿಪ. ಗಾಡಿಕಾರನು ಗರುಡ ರೂಢ ಗುಣವಂತ ಮಹಾ ಪ್ರೌಢ ಪ್ರತಾಪಿ ಜಗದಿಂ ಗೂಢದಿಂ ಸಂಚರಿಪ. ಪಾಡಿ ಪೊಗಳಿ ಕೊಂಡಾಡುವವರ ಮುಂದಾಡು ತಲಿಪ್ಪನು ಕಾಡೊಳಗಿದ್ದರು. ಪಾಡಿ ಪೊಗಳಿ ಕೊಂಡಾಡುವವರ ಮುಂದಾಡು ತಲಿಪ್ಪನು ಕಾಡೊಳಗಿದ್ದರು. ಕೇಡಿಗನೇ ನಾಡಾಡಿಗಳಂದದೀಡುಂಟೇನೋ ಈ ವೆಂಕಟಗೆ ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ಅನರ್ಘ್ಯ ಪದವನಿವ ದೀರ್ಘಾಯುವಂತ ನೀತ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ಅನರ್ಘ್ಯ ಪದವನಿವ ದೀರ್ಘಾಯುವಂತ ಭಾರ್ಗವರಾಮ ನೃಪಗಳನ್ನೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ. ಭಾರ್ಗವರಾಮ ನೃಪಗಳನ್ನೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ. ಅಗ್ರಗಣ್ಯ ಸದ್ವಿಗ್ರಹ ಮೂರುತಿ ಅನುಗ್ರಹ ಮಾಡುತ್ತ ದುರ್ಗಣ ಕಳೆವ ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ವಾರಿಜಾಸನ ಮನ್ಮಥ ಇರ್ವರು ಸುತರು ಸುರತರಂಗಿಣಿ ತನುಜೇ. ವಾರಿಜಾಸನ ಮನ್ಮಥ ಇರ್ವರು ಸುತರು ಸುರತರಂಗಿಣಿ ತನುಜೇ. ಪುರವೇ ವೈಕುಂಠ ಇಂದ್ರಾದ್ಯಮರರೆ ಕಿಂಕರರ್ ಗರುಡಾವಾಹನ ಉರಗ ಪರ್ಯಂಕ ನಿಷ್ಕಳಂಕ. ಪುರವೇ ವೈಕುಂಠ ಇಂದ್ರ ಯಮರರೆ ಕಿಂಕರರು ಗರುಡಾವಾಹನ ಉರಗ ಪರ್ಯಂಕ ನಿಷ್ಕಳಂಕ. ಸರಿದೊರೆಗಳ ನಾನರಿಯನು ವೆಂಕಟಗಿರಿಯಲಿರುತಿಹ ಕರುಣಿಗಳ ರಸನೆ. ಸರಿದೊರೆಗಳ ನಾನರಿಯನು ವೆಂಕಟಗಿರಿಯಲಿರುತಿಹ ಕರುಣಿಗಳ ರಸನೆ. ಮರೆಯದೆ ಸಲಹೋ ಶರಣಾಗತರನ್ ಮರತಾಂತರ್ಗತ ಶ್ರೀ ಜಯ ವಿಠಲ. ಇಂಥ ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತಾರಂಗನು ಲಕ್ಷ್ಮಿ ಕಾಂತ ಸರ್ವಾಂತರ್ಯಾಮಿ. ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ಇಂಥ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ ಈ ಜಗದೊಳಗಿಂತ ಪ್ರಭುವ ಕಾಣೇನೋ. ಧನ್ಯವಾದಗಳು.